ಕನ್ನಡದಲ್ಲಿ ಒಂದು ಫೇಮಸ್ ಮಾತಿದೆ, ನಿಮಗೆ ಗೊತ್ತಿರಬೇಕು, ಶಂಖದಿಂದ ಬಂದರೆ ಮಾತ್ರ ಅದು ತೀರ್ಥ ಅಂತ. ಆ ಮಾತು ಇವತ್ತು SIT ಅಧಿಕಾರಿಗಳು ಹೇಳಿದ ಮೇಲೆ ಬಹಳಷ್ಟು ಜನರಿಗೆ ಈಗ ಜ್ಞಾನೋದಯ ಆಗ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರ ನಡೆದಿದೆ, ಧರ್ಮಸ್ಥಳದ ವಿರುದ್ಧ ಒಂದು ಪಿತೂರಿ ನಡೆದಿದೆ ಅಂತ. ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬವನ್ನ ಟಾರ್ಗೆಟ್ ಮಾಡ್ಕೊಂಡು ಬಹಳಷ್ಟು ದಿನಗಳಿಂದ ಒಂದು ತಂಡ ಒಂದು ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಧರ್ಮಸ್ಥಳದಲ್ಲಿ ನೂರಾರು ಶವಗಳಿವೆ, ಧರ್ಮಸ್ಥಳದಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರಗಳಾಗಿವೆ, ಧರ್ಮಸ್ಥಳದಲ್ಲಿ ಅದಾಗಿದೆ ಇದಾಗಿದೆ, ಧರ್ಮಸ್ಥಳದವರು ಅತ್ಯಂತ ಕ್ರೂರಿಗಳು ಅನ್ನೋ ರೀತಿಯಲ್ಲಿ ಜನರನ್ನ ದಿಕ್ಕು ತಪ್ಪಿಸ್ತಾ ಬರ್ತಾ ಇದ್ರು. ಆದ್ರೆ ಇವತ್ತು SIT ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಸಬೇಕಾಗಿತ್ತು, ಆದರೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಪರ್ಜುರಿ ರಿಪೋರ್ಟ್ ಅಂತ ಕರೀತಾರೆ ಆ ವರದಿಯನ್ನ. ಆ ವರದಿಯನ್ನ ಇವತ್ತು ಮುಚ್ಚಿದ ಲಕೋಟೆಯಲ್ಲಿ ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಸಲ್ಲಿಸಿದ್ದಾರೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಬರುತ್ತಾ ಇವೆ. ಚಿನ್ನಯ್ಯ ಸೇರಿದಂತೆ 6 ಆರೋಪಿಗಳನ್ನ ಇವರು ಷಡ್ಯಂತ್ರವನ್ನ ರೂಪಿಸಿದವರು ಎಂದು ಗುರುತಿಸಿ ಆ ಒಂದು ವರದಿಯಲ್ಲಿ ಬರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ಕೇಸ್ ಕೂಡ ಈಗ ದಾಖಲಾಗಿದೆ. ಈ ಎಲ್ಲಾ ವಿಚಾರಗಳು ಬಹಳಷ್ಟು ಚರ್ಚೆಗೆ ಈಗ ಗ್ರಾಸವಾಗ್ತಾ ಇರುವ ಸಂದರ್ಭದಲ್ಲಿ, ಅಂದ್ರೆ ನಿನ್ನೆ ಅಪ್ಲೋಡ್ ಆಗಿದೆ ಈ ಕುಡ್ಲಾ ರ್ಯಾಂಪೇಜ್ ಅನ್ನುವಂತಹ ಒಂದು ಚಾನೆಲ್ ನಲ್ಲಿ ಸಡನ್ ಆಗಿ mahesh shetty ತಿಮರೋಡಿ ಬಂದು ಇಂಟರ್ವ್ಯೂ ಕೊಡ್ತಾ ಇರೋದನ್ನ ನಾನು ನೋಡಿದೆ. ಇದೇನ್ ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಇವತ್ತು ಆ ವರದಿ ಕೋರ್ಟಿಗೆ ಹೋಗಿದೆ, ಬೆಳ್ತಂಗಡಿ ಕೋರ್ಟಿಗೆ ಹೋಗಿದೆ. ವರದಿಯಲ್ಲಿ ಬಹಳಷ್ಟು ವಿಚಾರಗಳು ಬರ್ದಿದೆಯಂತೆ. Mahesh Shetty ತಿಮರೋಡಿ, Girish Mattanna, Vittalagowda, Jayanth ಟಿ, ಚಿನ್ನಯ್ಯ ಮತ್ತು ಈ ಸುಜಾತ ಭಟ್, ಈ 6 ಜನರು ಫೇಕ್ ಅಲಿಗೇಷನ್ ಅನ್ನ ಮಾಡ್ತಾ ಇದ್ರು ಮತ್ತು ಫೇಕ್ ಏನಂತಾರ ಅದನ್ನ ಸಾಕ್ಷಿಗಳನ್ನ ಸೃಷ್ಟಿ ಮಾಡ್ತಾ ಇದ್ರು ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರಂತೆ SIT ಅಧಿಕಾರಿಗಳು. ನಾನೇನಕ್ಕೆ ಮೊದಲದಾಗಿ ಹೇಳ್ದೆ ಗೊತ್ತಾ, ಶಂಖದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ. ಅಂದ್ರೆ ಬಹಳಷ್ಟು ದಿನಗಳಿಂದ ವಾದವನ್ನ ಮಾಡ್ಕೊಂಡು ಬರ್ತಾ ಇದ್ದ ನಮ್ಮನ್ನ, ಏಯ್ ನೀನ್ ಸುಳ್ಳು ಹೇಳ್ತಾ ಇದೀಯ, ಪೇಮೆಂಟ್ ಗಿರಾಕಿ ಅದು ಇದು ಏನೇನೆಲ್ಲ ಮಾತಾಡಿದ್ರಿ. ಒಬ್ಬ ಪತ್ರಕರ್ತನಾಗಿ ಸತ್ಯಾನ್ವೇಷಣೆ ಮಾಡೋದು ನಮ್ಮ ಕರ್ತವ್ಯ ಆಗಿತ್ತು. ಆ ಕರ್ತವ್ಯವನ್ನ ಬಹಳ ನಿಷ್ಠೆಯಿಂದ ಮಾಡಿದ್ವಿ. ಆ ನಿಷ್ಠೆಯಿಂದ ಮಾಡಿದ ಕಾರಣಕ್ಕೆ ಬಹಳಷ್ಟು ಜನ ನೀವು ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ರಿ. ಆ ಬುರುಡೆ ಗ್ಯಾಂಗಿನ ಅಭಿಮಾನಿಗಳು ಅನ್ಸ್ಕೊಂಡವರು ಬಹಳಷ್ಟು ಜನ ದಿಕ್ಕಾಪಾಲಾಗಿ ಕಮೆಂಟ್ಗಳನ್ನ ಹಾಕ್ತಾ ಇದ್ರಿ, ಇವತ್ತಿಗೂ ಕೂಡ ಹಾಕ್ತಾ ಇದ್ದೀರಿ, ಟ್ರಾಲ್ ಕೂಡ ಮಾಡ್ತಾ ಇದ್ದೀರಿ. ಈಗ ಉತ್ತರ ಕೊಡುವ ಸಮಯ ಬಂದಿದೆ. ಯಾರ್ಯಾರು ಈ ಬುರುಡೆ ಗ್ಯಾಂಗಿನ ಸದಸ್ಯರನ್ನ ನಂಬಿದ್ರಿ, ದಯಮಾಡಿ ಹೇಳ್ತಾ ಇದ್ದೀನಿ, ಅಣ್ಣಪ್ಪ ಸ್ವಾಮಿಗೆ ಕಪ್ಪ ಕಾಣಿಕೆಯನ್ನ ಹಾಕಿ ಬನ್ನಿ, ಹಾಕಿ ಬನ್ನಿ. ನಿಮ್ಮ ಕುಟುಂಬಕ್ಕೆ ಅದು ಶಾಪ ತಗಲಬಾರ್ದು ಅಂತಂದ್ರೆ ಈಗಲೇ ಎಚ್ಚೆತ್ಕೊಂಡು ಹೋಗಿ ಆ ಒಂದು ಕಪ್ಪ ಕಾಣಿಕೆಯನ್ನ ಹಾಕಿ, ನಾನು ತಪ್ಪು ಮಾಡಿಬಿಟ್ಟೆ, ಈ ದರಿದ್ರ ಬುರುಡೆ ಗ್ಯಾಂಗ್ ಅನ್ನ ನಂಬಿಬಿಟ್ಟೆ ಅಂತ ಹೇಳಿದ್ರು. ನೆನ್ನೆ ಯಾರೋ ಪಾಪ ನಮ್ಮ ತನ್ವೀರ್ ಅಹಮದ್ ಅಂತ ಅವರು ಒಬ್ರು ಪಾದಯಾತ್ರೆಗೆ ಬಂದಿದ್ರು. ನಾನು ಕೂಡ ಧರ್ಮಸ್ಥಳದಲ್ಲೇ ಇದ್ದೆ. ಆಗ ಅವರೊಂದು ಮಾತನ್ನ ಹೇಳಿದ್ರು, ಇಲ್ಲಿ ಇಲ್ಲಿ ಹಳ್ಳ ತೆಗೆದ್ರೆ ತಲೆಬುರುಡೆ ಕಾಣೋದಿಲ್ಲ, Dharmasthala ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂತಹ ಕೆಲಸಗಳು ಮಾತ್ರ ಕಾಣ್ತವೆ ಅಂತ. ಅಂದ್ರೆ ಅವರು ಮಾಡಿರುವಂತಹ ಒಳ್ಳೆಯ ಕಾರ್ಯಗಳು ಕಾಣ್ತವೆ, ಯಾವ ಬುರುಡೆನೂ ಸಿಕ್ಕದಿಲ್ಲ ಇಲ್ಲಿ ಧರ್ಮಸ್ಥಳದಲ್ಲಿ ಅನ್ನುವಂತಹ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಿದ್ರು. ಒಬ್ಬ ಮುಸಲ್ಮಾನ ವ್ಯಕ್ತಿಯಾದರೂ ಕೂಡ ಆ ಕ್ಷೇತ್ರದ ಮೇಲಿಟ್ಟಿರುವಂತಹ ಭಕ್ತಿ, ಭಾವನೆ, ನಂಬಿಕೆಗಳಿಗೆ ಬಹಳ ಖುಷಿ ಆಯ್ತು ಆ ವ್ಯಕ್ತಿಯ ನಡವಳಿಕೆಯನ್ನ ನೋಡಿ. ಮತ್ತು ಬಹಳ ಸ್ಪಷ್ಟವಾಗಿತ್ತು ಅವರ ವಿಷನ್ ಕೂಡ, ಅಂಡ್ ಎಲ್ಲಾ ಯೋಜನೆಗಳ ಬಗ್ಗೆ ತಿಳಿದುಕೊಂಡು ಬಂದಂತಹ ವ್ಯಕ್ತಿಯಾಗಿದ್ದರು. ಮುಸಲ್ಮಾನರ ಸಮುದಾಯದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ವ್ಯಕ್ತಿ ಕೂಡ ಅಂತ ಹೇಳ್ತಾ ಇದ್ರು. ಆ ವ್ಯಕ್ತಿ ಬಹಳ ನೇರವಾಗಿ ಧರ್ಮಸ್ಥಳದ ಪರವಾಗಿ ಗಟ್ಟಿ ಧ್ವನಿಯಿಂದ ನಿಂತರು. ಇದೆಲ್ಲ ಒಂದ್ ಕಡೆ ಆಗ್ಲಿ, ಕುಡ್ಲಾ ರ್ಯಾಂಪೇಜ್ ಅನ್ನುವಂತಹ ಚಾನೆಲ್ನಲ್ಲಿ ಈ mahesh shetty ತಿಮರೋಡಿ ದೊಡ್ಡ ಸಾಧನೆ ಮಾಡಿರುವಂತೆ ಕೊಚ್ಕೊಂಡು ನಿನ್ನೆ ಇಂಟರ್ವ್ಯೂ ಅನ್ನ ಕೊಟ್ಟಿರೋದು. ಓ, mahesh shetty ತಿಮರೋಡಿಯನ್ನ ಟಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮಹೇಶ, ಟೈಮ್ ಬಂತು, ಓಡ್ಬೇಕು, ಮತ್ತೊಮ್ಮೆ ಓಡ್ಬೇಕು. ನಿನ್ನನ್ನ ಯಾಕೆ ಮುಟ್ಟಕ್ಕಾಗ್ಲಿಲ್ಲ ಅನ್ನೋದು ಕೂಡ ನಿನ್ನ ಸಂಘದ ಸದಸ್ಯರಿಗೆ ಗೊತ್ತಿರುತ್ತೆ, ನಿನ್ನ ಬುರುಡೆ ಸಂಘದ ಬುರುಡೆ ಗ್ಯಾಂಗಿನ ಸದಸ್ಯರಿಗೆ ಗೊತ್ತಿರುತ್ತೆ. ಕಳ್ಳನ ರೀತಿ ತಲೆ ಮರೆಸಿಕೊಂಡು ಓಡಾಡೋರೆಲ್ಲ ಇವತ್ತು ಹೀರೋಗಳು ಅನ್ನೋ ರೇಂಜಿಗೆ ಮಾತಾಡಂಗೆ ಆಗ್ಬಿಟ್ಟಿದ್ದೀರಿ. ನಾನು ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಮಾತಾಡಬಾರ್ದು ಅಂತ ಅನ್ಕೊಳ್ತೀನಿ, ಆದ್ರೆ ಕೆಲವೊಂದು ಬಾರಿ ಅವ್ರು ಅವ್ರ ಕಡೆಯಿಂದ ಬಂದಂತಹ ಹೇಳಿಕೆಗಳು ನಮ್ಮನ್ನ ಟ್ರಿಗರ್ ಮಾಡ್ತವೆ. ಇನ್ನೇನ್ ಸಿಕ್ಕಾಕೊಬಿಡ್ತಾರಂತೆ, ಅದಕ್ಕೆ ತಕ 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 ಅಂತ ಧರ್ಮಸ್ಥಳದವ್ರು ಕುಣಿತಾ ಇದ್ದಾರಂತೆ. ತಕ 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 ಅಂತ ಕುಣಿಯುವಂತಹ ಸಂದರ್ಭ ಮಹೇಶ್ ಶೆಟ್ಟಿಗೆ ಬರುತ್ತೆ. ಊರು ಬಿಟ್ಟು ಊರು ಬಿಟ್ಟು ಊರು ಬಿಟ್ಟು ಮತ್ತೆ ಓಡಿ ಹೋಗ್ತಾನೆ. ಓಡಿ ಹೋದಾಗ ಎಲ್ಲಾ ಪಿಕ್ಚರ್ಗಳು ಬರ್ತವೆ. ಪಿಕ್ಚರ್ ಕಾಯ್ತಾ ಇರಿ, ಸಿನಿಮಾ ಸದ್ಯದಲ್ಲೇ ರಿಲೀಸ್ ಆಗುತ್ತೆ. ಆ ಸಿನಿಮಾದ ಹೆಸರು ಬಂಧನಕ್ಕೊಳಗಾದ ಬುರುಡೆ ಗ್ಯಾಂಗ್. ಒಂದಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಪ್ರಕರಣದ ಕೊನೆ ಮೊಳೆಯನ್ನ ಒಡೆಯುವವರೆಗೂ ನಿಮ್ಮನ್ನಂತೂ ನಾವು ಬಿಡೋದಿಲ್ಲ. ನಾನಂತೂ ಬಿಡೋದಿಲ್ಲ ಅಪ್ಪ, ನಾನಂತೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸರ್ಕಾರವನ್ನ ಪ್ರಶ್ನೆ ಮಾಡ್ತೀನಿ, SIT ಅನ್ನ ಪ್ರಶ್ನೆ ಮಾಡ್ತೀನಿ, ಸಾಧ್ಯವಾದರೆ ಇಡೀ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತೇನೆ, ಇಡೀ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತೇನೆ. ನೀವು ಬಂಧನಕ್ಕೆ ಒಳಗಾಗುವವರೆಗೂ ನಿಲ್ಲುವ ಯಾವ ಮಾತು ಇಲ್ಲ, ಬರೆದಿಟ್ಕೊಳ್ಳಿ, ನಿಲ್ಲುವ ಯಾವ ಮಾತು ಇಲ್ಲ. ನೀವು ಬಂಧನಕ್ಕೊಳಗಾಗಬೇಕು, ಬಂಧನದಲ್ಲಿ ಇರಬೇಕು, ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ಹೋರಾಟ ನಿಲ್ಲಿಸೋದಿಲ್ಲ. ನನ್ನ ಧರ್ಮಕ್ಷೇತ್ರವನ್ನ ಉಳಿಸ್ಕೊಳ್ಳಿಕ್ಕೆ ಅಂತ ಇಷ್ಟು ದಿನ ಹೊಡೆದಾಡಿದ್ದೇವೆ. ನೀವೆಲ್ಲ ಬಂಧನವಾಗುವವರೆಗೂ ನಿಲ್ಲುವ ಯಾವುದೇ ಮಾತಿಲ್ಲ, ಅದು ಯಾರಿಂದಲೂ ಕೂಡ ತಡಿಲಿಕ್ಕೆ ಸಾಧ್ಯ ಇಲ್ಲ. ಬರ್ದಿಟ್ಕೊಳ್ಳಿ ಮಾತನ್ನ. ಬರ್ತೀನಿ, ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಗಳೊಂದಿಗೆ ಬರ್ತೇನೆ. ಈ ಬುರುಡೆ ಗ್ಯಾಂಗ್ ಯಾವಾಗ ಬಂಧನ ಆಗುತ್ತೆ ಅನ್ನುವಂತಹ ಒಂದು ಸಂಪೂರ್ಣ ವಿಶ್ಲೇಷಣೆಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ವಿರೋಧಿಗಳೇ, ಸಬ್ಸ್ಕ್ರೈಬ್ ನೀವು ಮಾಡಿರಲೇಬೇಕು. ಏನ್ ವಿಡಿಯೋ ಬಂತು ಅಂತ ನೋಡ್ಬೇಕಲ್ಲ, ನೋಡ್ತಾ ಇರಿ. ಸಿಗ್ತೀನಿ ಮುಂದಿನ ವಿಡಿಯೋ.